ಒಂದು ವರ್ಷ ಇಡೋ ಅಂಥ ನಾನ್ ವೆಜ್ ರೆಸಿಪಿಗೆ ಹಾಕೋ ಕೊತ್ತಂಬರಿ ಪುಡಿನ ಮನೇಲಿ ಮಾಡೋದು ಹೇಗೆ ಅಂತ ನೋಡೋಣ. ಎರಡು ಕೆ ಜಿ ಕೊತ್ತಂಬರಿ ಕಾಳನ್ನ ಐರನ್ ಕಡಾಯಿಗೆ ಹಾಕಿ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು. ತುಂಬ ಹುರಿಬಾರ್ದು, ಇಡೀ ಬೆಚ್ಚ ಅಂತಾರಲ್ಲ, ಮುಟ್ಟಿದ್ರೆ ಬಿಸಿ ಇರಬೇಕು. ಅಷ್ಟಾಗೋವರೆಗೂ ಹುರ್ಕೊಂಡು ತೆಕ್ಕೊಬೇಕು. ತೆಕ್ಕೊಂಡು ಅದೇ ಬಾಣಲಿಗೆ ಎರಡು ಕೆ ಜಿ ಕೊತ್ತಂಬರಿ ಕಾಳಿಗೆ ಸುಮಾರು ಐದು ಹಿಡಿ ಕಪ್ಪು ಮೆಣಸನ್ನ ಹಾಕಿ ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗೆ ಸಿಡಿಬೇಕು, ಚಿಟಪಟ ಅಂತ ಸಿಡಬೇಕು. ರೋಸ್ಟ್ ಆಗುತ್ತೆ ಚೆನ್ನಾಗಿ ಅದು. ಸಿಮ್ಮಲ್ಲಿ ಇಟ್ಕೊಂಡು ಒಳಗಡೆ ಎಲ್ಲ ರೋಸ್ಟ್ ಮಾಡಿ ಹಾಕಿ ತೆಕ್ಕೊಬೇಕು. ತೆಕ್ಕೊಂಡು ಸುಮಾರು ಒಂದು ದೊಡ್ಡ ಹಿಡಿ ಮೆಂತೆ ಕಾಳು ಹಾಕಿ ಅದನ್ನು ಕೆಂಪಗಾಗೋವರೆಗೂ ರೋಸ್ಟ್ ಮಾಡ್ಕೊಬೇಕು. ತೆಕ್ಕೊಂಡು ಒಂದು ದೊಡ್ಡ ಬೌಲ್ಗೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಹುರಿದಿರೋ ಕೊತ್ತಂಬರಿ ಕಾಳು, ಐದು ಹಿಡಿಯೋಷ್ಟು ಕರಿಮೆಣಸು, ಮೆಂತ್ಯಕಾಳು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಅರಶಿನ ಬೋಟನ್ನು ಸುಮಾರು ನೂರು ನೂರೈವತ್ತು ಗ್ರಾಮ್ ಅರಶಿನ ಬೋಟು, ಕೈ ಹಿಡೀಲಿ ಎರಡು ಹಿಡಿ ಬರುತ್ತೆ, ಸಣ್ಣದಾಗಿ ಕುಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೇ ಮಿಕ್ಸ್ ಮಾಡಿಕೊಂಡು ಮಿಷಿನಲ್ಲಿ ನೈಸಾಗಿ ಪೌಡ್ರು ಮಾಡಿಸ್ಕೊಂಬಂದರೆ ಈ ಥರ ಜರಡಿ ಹಾಕಿ ಒಂದು ವರ್ಷ ಸ್ಟೋರೇಜ್ ಬಾಕ್ಸಲ್ಲಿಟ್ಟು ಎತ್ತಿಟ್ಕೊಂಡು ನಾನ್ ವೆಜ್ ರೆಸಿಪಿಗೆಲ್ಲ ಯೂಸ್.